ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಕಾಮಕ್ರಿಮಿ, ನೀಚ, ಹೆಣ್ಣು ಮಕ್ಕಳ ಪಾಲಿನ ರಾಕ್ಷಸ Prajwal revanna ಹೆಚ್ಚು ಕಡಿಮೆ ಮೂವತ್ಮೂರಿಂದ ಮೂವತ್ತ ನಾಲ್ಕು ದಿನಗಳ ಕಾಲ ವಿದೇಶದಲ್ಲಿ ಅಡಗಿ ಕುಳಿತುಕೊಂಡಿದ್ದ, ಕೊನೆಗೂ ನೇರವಾಗಿ ದರ್ಶನ ಕೊಟ್ಟಿದ್ದಾನೆ. ಆತನ ಮುಖವನ್ನ ಗಮನಿಸ್ತಾ ಇದ್ರೆ ತಪ್ಪಿತಸ್ಥ ಭಾವನೆ ಆಗ್ಲಿ, ಇಂಥದೊಂದು ಕೆಲಸವನ್ನ ಮಾಡ್ಬಿಟ್ನಲ್ಲ ಎನ್ನುವಂಥ ಪಶ್ಚಾತ್ತಾಪ ಆಗ್ಲಿ, ಅದ್ಯಾವುದೂ ಕೂಡ ಕಾಣಿಸ್ತಾ ಇಲ್ಲ. ನಾನು ಸಂಸದ, ಅತ್ಯಂತ ಪ್ರಭಾವಿ ವ್ಯಕ್ತಿ, ಪ್ರತಿಷ್ಠಿತ ಕುಟುಂಬದ ಕುಡಿ, ಬೇಕಾದ ರೀತಿಯಲ್ಲಿ ಕಾಂಟ್ಯಾಕ್ಟ್ ಇದೆ, ಏನು ಬೇಕಾದ್ರೂ ಮಾಡಬಹುದು, ಈ ಕೇಸ್ನಿಂದ ಹೇಗೆ ಬೇಕಾದ್ರೂ ಬಚಾವ್ ಆಗ್ತೀನಿ ಎನ್ನುವಂಥ ಅಹಂ ಅಹಂಕಾರವೇ ಮುಖದಲ್ಲಿ ತುಂಬಿ ತುಳುಕ್ತಾ ಇದೆ. ಹಾಗೆ ಹಿಂದೆ ರಿಲೀಸ್ ಮಾಡಿರುವಂಥ ವಿಡಿಯೋದಲ್ಲಿ Prajwal revanna ಹೇಳಿದ್ದ, ನಾನು ಡಿಪ್ರೆಷನ್ಗೆ ಹೋಗಿಬಿಟ್ಟಿದ್ದೆ, ನನಗೆ ಅದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ ಆರೋಪವನ್ನ ಅಂತೇಳಿ. ಆದರೆ ಈತನ ದೇಹವನ್ನ, ಈತನ ಮುಖವನ್ನ ಗಮನಿಸ್ತಾ ಇದ್ರೆ ಆತ ಡಿಪ್ರೆಷನ್ಗೆ ಹೋದ ಹಾಗೆ ಕಾಣಿಸ್ತಾ ಇಲ್ಲ, ದೇಹದಲ್ಲಿ ವ್ಯತ್ಯಾಸ ಆಗಿಲ್ಲ, ಅಂದ್ರೆ ಆತ ಇಳಿದು ಹೋಗಿಲ್ಲ, ವೀಕ್ ಆಗಿಲ್ಲ, ಅದರ ಬದಲಾಗಿ ಇನ್ನೂ ಎರಡು ರೌಂಡ್ ದಪ್ಪ ಆದ ಹಾಗೆ ಕಾಣಿಸ್ತಾ ಇದ್ದಾನೆ. ವಿದೇಶದಲ್ಲಿ ಎಲ್ಲೋ ಕುಳಿತುಕೊಂಡು ಮೋಜು ಮಸ್ತಿ ಮಾಡಿಕೊಂಡು ಉಂಡ್ಕೊಂಡು ತಿಂದ್ಕೊಂಡು ಗುಂಡು ಗುಂಡಾಗಿ ಬಂದಿದ್ದಾನೆ ಈ Prajwal revanna ಎನ್ನುವಂತ ನೀಚ. ಒಟ್ಟಾರೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇತ್ತೀಚೆಗೆ ಒಂದು ಫ್ಲೈಟ್ಗೋಸ್ಕರ ಇಡೀ ದೇಶ ಕಾತರತೆಯಿಂದ ಕಾದಿದ್ದು ನಾವು ಯಾವತ್ತೂ ಕೂಡ ಗಮನಿಸಿಲ್ಲ. ಯಾವುದೋ ರಾಷ್ಟ್ರದ ಪ್ರಧಾನಿಗಳು, ಅಧ್ಯಕ್ಷರು, ಗಣ್ಯ ವ್ಯಕ್ತಿಗಳು ಬರುವಂತ ಸಂದರ್ಭದಲ್ಲೂ ಕೂಡ ಇಷ್ಟು ಕಾತರದಿಂದ ಇಡೀ ದೇಶ ಕಾದಿರಲಿಲ್ಲ. ಆದ್ರೆ ಓರ್ವ ನೀಚನಿಗೋಸ್ಕರ ರಾತ್ರಿ ಪೂರ್ತಿ ದೇಶದ ಜನ ಕಾಯ್ತಾ ಇದ್ರು. ಕೊನೆಗೂ ಹನ್ನೆರಡು ನಲವತ್ತರ ಸುಮಾರಿಗೆ ಆತ ಬೆಂಗಳೂರಿಗೆ ಬಂದು ಲ್ಯಾಂಡ್ ಆಗ್ತಾನೆ. ಅದಾದ ಬಳಿಕ ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಗಂಟೆ ಪ್ರೋಸೆಸ್ ಇರುತ್ತೆ. ಲುಕೌಟ್ ನೋಟಿಸ್ ಹೊರಡಿಸಿರುವ ಕಾರಣಕ್ಕಾಗಿ, ಬ್ಲೂ ಕಾರ್ನರ್ ನೋಟಿಸ್ ಇದ್ದ ಕಾರಣಕ್ಕಾಗಿ, ರಾಜತಾಂತ್ರಿಕ ಪಾಸ್ಪೋರ್ಟ್ ಇದ್ದಂತ ಕಾರಣಕ್ಕಾಗಿ ಏರ್ಪೋರ್ಟ್ ಪೊಲೀಸರು ಆತನನ್ನ ವಶಕ್ಕೆ ತೆಗೆದುಕೊಂಡು ಇಮಿಗ್ರೇಷನ್ ಅಂತ ಪ್ರಕ್ರಿಯೆ ಎಲ್ಲವೂ ಕೂಡ ನಡೀತು. ಅಂತಿಮವಾಗಿ ಎಸ್ ಐ ಟಿ ಅಧಿಕಾರಿಗಳ ವಶಕ್ಕೆ ನೀಡಿದ್ರು. ಎಸ್ ಐ ಟಿ ಅಧಿಕಾರಿಗಳು ಏರ್ಪೋರ್ಟ್ನಲ್ಲಿ ಗೌಪ್ಯತೆಯನ್ನ ಕಾಯ್ದುಕೊಂಡ್ರು, ಎಲ್ಲೂ ಕೂಡ ಆತನನ್ನ ಮಾಧ್ಯಮಗಳ ಮುಂದೆ ತೋರಿಸ್ತಿಲ್ಲ. ಹೀಗಾಗಿ ಆರಂಭದಲ್ಲಿ ಮಾಧ್ಯಮದವರಿಗೆ ಆತನಿಗೆ ಸಂಬಂಧಪಟ್ಟಂತ ಒಂದು ಸಣ್ಣ ಕ್ಲಿಪ್ ಸಿಕ್ಕಿದ್ದು ಬಿಟ್ರೆ ಆತನ ಮುಖ ಎಲ್ಲೂ ಕೂಡ ಕಾಣಿಸ್ಲಿಲ್ಲ. ಕೊನೆಗೂ ಆತನ ದರ್ಶನ ಮಾಧ್ಯಮದವರಿಗೆ ಆಯ್ತು. ಅದರಲ್ಲೂ ಕೂಡ ಒಂದು ವಿಶೇಷ ಅಂದ್ರೆ, ಈ Prajwal revanna ಎನ್ನುವಂತ ನೀಚನನ್ನ ಎಳ್ಕೊಂಡು ಹೋಗಿದ್ಯಾರಪ್ಪ ಅಂದ್ರೆ ಎಸ್ ಐ ಟಿ ಮಹಿಳಾ ಅಧಿಕಾರಿಗಳು. ಮಹಿಳಾ ಅಧಿಕಾರಿಗಳೇ ಈ ಕೇಸ್ನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಯಾಕಂದ್ರೆ ಹೆಣ್ಮಕ್ಳಿಗೆ ಅನ್ಯಾಯ ಆಗಿರುವಂತ ಕಾರಣಕ್ಕಾಗಿ ಇಬ್ಬರು ಪೊಲೀಸ್ ವರಿಷ್ಠಾಧಿಕಾರಿಗಳು, ಅಂದ್ರೆ ತನಿಖಾಧಿಕಾರಿಗಳು ಕೂಡ ಮಹಿಳಾ ಎಸ್ ಪಿ ಇದ್ದಾರೆ. ಈ ಕಾರಣಕ್ಕಾಗಿ ಮಹಿಳಾ ಅಧಿಕಾರಿಗಳೇ ಪ ಈ ಪ್ರಜ್ವಲ್ ರೇವಣ್ಣನ ಎಳ್ಕೊಂಡು ಹೋಗ್ತಾರೆ. ಇದು ತಕ್ಷಣಕ್ಕೆ ಅಲ್ಲಿ ನಡೆದಂತಹ ಪ್ರಕ್ರಿಯೆ. Prajwal revanna ನಾನು ಶರಣಾಗ್ತೀನಿ ಅಂತ ಬಂದರೂ ಕೂಡ ನಿನ್ನೆ ಶರಣಾಗೋದಿಕ್ಕೆ ಅವಕಾಶ ಇರಲಿಲ್ಲ. ಆತನನ್ನ ಅರೆಸ್ಟ್ ಅಂತಲೇ ಎಸ್ ಐ ಟಿ ಅಧಿಕಾರಿಗಳು ತೋರಿಸಿದ್ರು. ಇದು ನಿನ್ನೆ ಆದಂತಹ ಪ್ರಕ್ರಿಯೆ. ಅದಾದ ಬಳಿಕಿನ ಪ್ರಕ್ರಿಯೆಯನ್ನ ಗಮನಿಸ್ತಾ ಹೋಗೋದಾದ್ರೆ, ನಿನ್ನೆ ರಾತ್ರಿ ಆತನನ್ನ ಸಿಐಡಿ ಕಚೇರಿಯ ಸೆಲ್ನಲ್ಲಿ ಇರಿಸಲಾಗಿತ್ತು. ರಾತ್ರಿ ಪೂರ್ತಿ ಸೆಲ್ನಲ್ಲಿ ಇದ್ದ, ರಾತ್ರಿ ಪೂರ್ತಿ ಯಾವುದೇ ವಿಚಾರಣೆಯೂ ಕೂಡ ನಡೆದಿಲ್ಲ.
ಈಗ ಬೆಳಿಗ್ಗೆ ಎಂಟು ಗಂಟೆಯಿಂದ ಆತನ ವಿಚಾರಣೆ ಆರಂಭ ಆಗಿದೆ. ಮೊದಲು ಆತನ ಕೈಯಲ್ಲಿದ್ದಂಥ ಫೋನನ್ನು ವಶಕ್ಕೆ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಡಲಾಗ್ತಿದೆ. ಆದರೆ ಆತ ಕಳ್ಳಾಟ ಆಡ್ತಾ ಇದ್ದಾನೆ. ನನ್ನ ಫೋನ್ ಕಳ್ಳತನ ಆಗಿದೆ ಅಂತ ಈ ಹಿಂದೆನೆ ದೂರು ಕೂಡ ಕೊಟ್ಟಿದ್ದಾನೆ. ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಆ ಫೋನನ್ನ ಕುಟ್ಟಿ ಪುಡಿ ಮಾಡಿ ಹಾಕಿದ್ದಾನಂತೆ, ಯಾವುದೇ ಸಾಕ್ಷಿಯೂ ಕೂಡ ಸಿಗಬಾರದು ಅಂತ. ಯಾಕಂದ್ರೆ ಕೋರ್ಟ್ ಎಷ್ಟೇ ಪೆನ್ ಡ್ರೈವ್ ವೈರಲ್ ಆಗಿರಬಹುದು, ಪೆನ್ ಡ್ರೈವ್ ಸಿಕ್ಕಿರಬಹುದು, ಮೂಲ ವಿಡಿಯೋ ಮಾಡಿರುವಂತ ಆ ಫೋನ್ ಅನ್ನ ಕೇಳುತ್ತೆ ಕೋರ್ಟ್. ಈ ಕಾರಣಕ್ಕಾಗಿ ಫೋನ್ ಕೂಡ ಇಲ್ಲಿ ಪ್ರಮುಖ ಸಾಕ್ಷಿಯಾಗತ್ತೆ, ಪ್ರಮುಖ ಪಾತ್ರ ವಹಿಸುತ್ತೆ. ಆದರೆ ಮೊದಲ ಸಾಕ್ಷಿಯನ್ನ ಈಗಾಗಲೇ Prajwal revanna ನಾಶಪಡಿಸಿ ಆಗಿದೆ, ಕಳ್ತನ ಆಗಿದೆ ಅಂತ ದೂರು ಕೂಡ ಕೊಟ್ಟಾಗಿದೆ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ನಾಪತ್ತೆಯಾಗಿರುವಂತ ಆತನ ಫೋನ್ಗೋಸ್ಕರ ಹುಡುಕಾಟವನ್ನ ಆರಂಭಿಸ್ತಿದ್ದಾರೆ. ಆದರೆ ಈಗಿನ ಟೆಕ್ನಾಲಜಿಯಲ್ಲಿ ಫೋನನ್ನ ಕುಟ್ಟಿ ಪುಡಿ ಮಾಡಿದ್ರೂ ಕೂಡ ಅದರಲ್ಲಿರುವಂತಹ ಮಾಹಿತಿಯನ್ನ ತೆಗೆಯೋದು ಬಹಳ ಕಷ್ಟ ಏನು ಆಗ ಆಗೋದಿಲ್ಲ. ನೋಡೋಣ ಅದಕ್ಕೆ ಸಂಬಂಧಪಟ್ಟಾಗ ಏನು ಪ್ರಕ್ರಿಯೆ ನಡೆಯುತ್ತೆ ಅಂತ. ಸದ್ಯ ಬೇರೆ ಬೇರೆ ರೀತಿಯಲ್ಲೂ ಆತನ ಮುಂದೆ ಒಂದಷ್ಟು ಪ್ರಶ್ನೆಯನ್ನು ಇಡಲಾಗುತ್ತೆ. ಪ್ರಾಥಮಿಕವಾಗಿ ಅಂದ್ರೆ ಆತನಿಗೆ ಎರಡು ಪ್ರಶ್ನೆಯನ್ನ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೀವು ತಪ್ಪೊಪ್ಕೊಳ್ತೀರಾ ಅಂತ. ತಪ್ಪೊಪ್ಕೊಳ್ತೀರಾ ಅಂದ್ರೆ ನೀವು ಮಾಡಿದಂಥ ಕೃತ್ಯ ಇತ್ತಲ್ಲ, ಇದು ಹೌದು ಅಂತ ಹೇಳ್ತೀರಾ ಅಥವಾ ಇಲ್ಲ ಅಂತ ಹೇಳ್ತೀರಾ, ಏನು ಅಂತ ಹೇಳಿ ಮೊದಲ ಪ್ರಶ್ನೆ ನೀಡಲಾಗುತ್ತೆ. ಆತ ತಪ್ಪೊಪ್ಕೊಂಡ ಅಂದ್ರೆ ಆರಾಮಾಗಿ ಈ ಪ್ರಕ್ರಿಯೆ ಸಾಗ್ತಾ ಹೋಗುತ್ತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಿಲ್ಲ. ಸ್ಥಳ ಮಹಜರು ಅಂತ ಪ್ರಕ್ರಿಯೆ ಎಲ್ಲವನ್ನು ಕೂಡ ನಡೆಸಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲಾಗುತ್ತೆ. ಆದ್ರೆ ಆತ ತಪ್ಪೊಪ್ಕೊಂಡಿಲ್ಲ, ಇದು ಸುಳ್ಳು ಷಡ್ಯಂತ್ರ ಅಂತ ವಾದ ಮಾಡ್ದ ಅಂತ ಆದ್ರೆ ಈ ಕೇಸ್ ಇನ್ನಷ್ಟು ಜಟಿಲ ಆಗ್ತಾ ಹೋಗುತ್ತೆ. ಮೊದಲಿಗೆ ಆತನನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗುತ್ತೆ ಬೌರಿಂಗ್ ಆಸ್ಪತ್ರೆಯಲ್ಲಿ. ಅಲ್ಲಿ ಆತನ ಪುರುಷತ್ವ ಪರೀಕ್ಷೆಯನ್ನು ಕೂಡ ಮಾಡಲಾಗುತ್ತೆ. ಕಾರಣ ಇದು ಅತ್ಯಾಚಾರ ಪ್ರಕರಣ ಆಗಿರುವಂತ ಕಾರಣಕ್ಕಾಗಿ ಆತ ನಿಜವಾಗ್ಲೂ ಪುರುಷನ ಅನ್ನೋದನ್ನ ಪರೀಕ್ಷೆ ಮಾಡಲಾಗುತ್ತೆ. ಈ ಹಿಂದೆ ಒಂದಷ್ಟು ಕೇಸ್ಗಳಲ್ಲಿ ಪ್ರಕರಣಕ್ಕೆ ಟ್ವಿಸ್ಟ್ ಕೊಟ್ಟಂತ ಉದಾಹರಣೆಯೂ ಕೂಡ ಇದೆ. ಅತ್ಯಾಚಾರ ದೂರು ದಾಖಲಾಗಿರ್ತಿತ್ತು, ಆದ್ರೆ ಅತ್ಯಾಚಾರ ಆರೋಪಿ ಯಾರಿರ್ತಿದ್ದ ಆತನೇ ಪುರುಷ ಅಲ್ಲ ಅಂತಲೂ ಕೂಡ ಒಂದಷ್ಟು ರಿಪೋರ್ಟ್ ಬಂದಂತ ಉದಾಹರಣೆಯನ್ನು ಗಮನಿಸಿದ್ವಿ. ಹೀಗಾಗಿ ಪುರುಷತ್ವ ಪರೀಕ್ಷೆಯು ಕೂಡ ಇಲ್ಲಿ ಪ್ರಮುಖವಾದಂಥ ಪಾತ್ರವನ್ನ ವಹಿಸುತ್ತೆ. ಅದಾದ ಬಳಿಕ ವೈದ್ಯಕೀಯ ಪರೀಕ್ಷೆ ಎಲ್ಲವನ್ನೂ ಕೂಡ ಮುಗಿದಾದ ನಂತರ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಕೋರ್ಟ್ ಮುಂದೆ ಆತನನ್ನು ಹಾಜರುಪಡಿಸಲಾಗುತ್ತೆ. ಹಾಜರುಪಡಿಸಿದ ಬಳಿಕ ಕೋರ್ಟ್ ಆತನನ್ನ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಗೆ ನೀಡುತ್ತೆ. ಹೆಚ್ಚು ಕಡಿಮೆ ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ನೀಡಬಹುದು. ನ್ಯಾಯಾಂಗ ಬಂಧನಕ್ಕೆ ತಕ್ಷಣಕ್ಕೆ ನೀಡುವಂತ ಸಾಧ್ಯತೆ ಕಡಿಮೆ, ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ನಡೆಸಬೇಕು. ಅದಾದ ಬಳಿಕ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಯನ್ನು ಆರಂಭಿಸ್ತಾರೆ. ನಾನಾ ಪ್ರಶ್ನೆಗಳನ್ನು ಆತನ ಮುಂದಿಡ್ತಾರೆ. ಸ್ಥಳ ಮಹಜರು ಪ್ರಕ್ರಿಯೆಯೂ ಕೂಡ ನಡೆಯುತ್ತೆ. ಜೊತೆಗೆ ಸಂತ್ರಸ್ತ ಮಹಿಳೆಯರು ಹಾಗೆ ಆರೋಪಿ ಇಬ್ಬರನ್ನು ಕೂಡ ಮುಖಾಮುಖಿ ಮಾಡಲಾಗುತ್ತೆ. ಸಂತ್ರಸ್ತ ಮಹಿಳೆಯರು ಈತನ ಗುರುತನ್ನ ಪತ್ತೆ ಹಚ್ಚಬೇಕಾಗತ್ತೆ. ಜೊತೆಗೆ ಈತನೇ ಮಹಾಪಾಪಿ ಅನ್ನೋದನ್ನ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಬೇಕಾಗತ್ತೆ. ಅಂತಹ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಹೋಗುತ್ತೆ. ಅದಾದ ಬಳಿಕ ಮತ್ತೊಮ್ಮೆ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ ಹದಿನಾಲ್ಕು ದಿನಗಳ ಬಳಿಕ. ಅದಾದ ಬಳಿಕ ಕೋರ್ಟ್ ಆತನನ್ನ ಜುಡಿಷಿಯಲ್ ಕಸ್ಟಡಿಗೆ ನೀಡಿದ್ರೆ ಆತ ಪರಪ್ಪನ ಅಗ್ರಹಾರ ಜೈಲು ಸೇರುವಂತ ಸಾಧ್ಯತೆ ಇರುತ್ತೆ. ಇದರ ನಡುವೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗುತ್ತೆ, ಸಾಕ್ಷಿಯನ್ನ ಕಲೆ ಹಾಕಲಾಗುತ್ತೆ. ಇಂತಹ ಪ್ರಕ್ರಿಯೆಗಳೆಲ್ಲವೂ ಕೂಡ ಸುಲಲಿತವಾಗಿ ನಡ್ಕೊಂಡು ಹೋಗುತ್ತೆ. ಇಲ್ಲಿ ಪ್ರಮುಖವಾಗಿ ಸಾಕ್ಷಿ ಅಂದ್ರೆ ಈಗಾಗಲೇ ಆ ವೈರಲ್ ಆಗಿರುವಂತಹ ವಿಡಿಯೋವನ್ನ ಎಫ್ ಎಸ್ ಎಲ್ಗೆ ಕಳಿಸಲಾಗಿದೆ. ಅದರಲ್ಲಿ ಪ್ರಜ್ವಲ್ ರೇವಣ್ಣ ಮುಖ ಕಾಣಿಸದೇ ಇದ್ರೂ ಕೂಡ ಆತನ ವಾಯ್ಸ್ ರೆಕಾರ್ಡ್ ಆಗಿದೆ. ಹೀಗಾಗಿ ಆ ವಾಯ್ಸ್ಗೂ ಪ್ರಜ್ವಲ್ ರೇವಣ್ಣನ ಧ್ವನಿ ಪರೀಕ್ಷೆಯನ್ನು ಇದೀಗ ಮಾಡಲಾಗುತ್ತೆ. ಎರಡಕ್ಕೂ ಮ್ಯಾಚ್ ಆಗುತ್ತಾ ಅನ್ನೋದನ್ನ ಎಫ್ ಎಸ್ ಎಲ್ ಅಧಿಕಾರಿಗಳು ಮೊದಲಿಗೆ ಗಮನಿಸ್ತಾರೆ. ಅದು ಕೂಡ ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಎಲ್ಲಕ್ಕಿಂತಲೂ ಇಲ್ಲಿ ಪ್ರಮುಖ ಪಾತ್ರ ವಹಿಸುವಂತ ವಿಚಾರ ಅಂದ್ರೆ ಸಂತ್ರಸ್ತ ಮಹಿಳೆಯರು ಯಾರಿದ್ದಾರೆ, ಅತ್ಯಾಚಾರ ಆರೋಪವನ್ನು ಮಾಡಿದಂತ ಮಹಿಳೆಯರು, ಆ ಮಹಿಳೆಯರು ಗಟ್ಟಿ ನಿಲುವನ್ನ ತಾಳಬೇಕಾಗತ್ತೆ. ಅಂದ್ರೆ ನಾವು ಆರೋಪ ಮಾಡಿದ್ದು ಸತ್ಯ ಅಂತ ಹೇಳಿ ಅವರು ತಮ್ಮ ಹೇಳಿಕೆಗೆ ಬದ್ಧವಾಗಿರ್ಬೇಕಾಗತ್ತೆ. ಯಾವುದೇ ಆಮಿಷಕ್ಕೆ ಒಳಗಾಗಿ, ಒತ್ತಡಕ್ಕೆ ಒಳಗಾಗಿ ಅಥವಾ ಇನ್ನೇನೋ ಬೇರೆ ಬೇರೆ ಕಾರಣಗಳಿಗಾಗಿ ಹಿಂದೆ ಸರಿದ್ರೆ ಈ ಪ್ರಕರಣ ಇನ್ನಷ್ಟು ವೀಕ್ ಆಗುವಂತ ಸಾಧ್ಯತೆ ಇದೆ. ಹಾಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ prajwal revanna arrest ಆದ ಬಳಿಕ ಇನ್ನಷ್ಟು ಸಂತ್ರಸ್ತೆಯರಿಗೆ ಧೈರ್ಯ ಬಂದಿದೆಯಂತೆ. ಒಬ್ಬೊಬ್ಬರಾಗಿ ಮುಂದೆ ಬರುವಂತ ಸಾಧ್ಯತೆ ಇದೆ. ಇನ್ನಷ್ಟು ಪ್ರಕರಣ ದಾಖಲಾಗುವ ಸಾಧ್ಯತೆ ಇದೆ. ಈಗಾಗಲೇ ಮೂರು ಅತ್ಯಾಚಾರ ಪ್ರಕರಣ ದಾಖಲಾಗಿದೆ. ಇನ್ನೊಂದಷ್ಟು ದಾಖಲಾಯಿತು ಅಂತ ಆದ್ರೆ ಪ್ರಜ್ವಲ್ ರೇವಣ್ಣ ಸದ್ಯಕ್ಕಂತೂ ಹೊರಗಡೆ ಬರೋದಕ್ಕಾಗೋದಿಲ್ಲ. ಸಂಪೂರ್ಣವಾಗಿ ಕಾನೂನು ರೀತಿಯಲ್ಲಿ ಲಾಕ್ ಆಗ್ತಾನೆ. ಇನ್ನು ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ? ಸದ್ಯಕ್ಕಂತೂ ಅಂತಹ ಅವಕಾಶಗಳು ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಇದು ಅತ್ಯಂತ ಗಂಭೀರವಾದಂತಹ ಪ್ರಕರಣ. ಹೀಗಾಗಿ ಸದ್ಯಕ್ಕಂತೂ ಪ್ರಜ್ವಲ್ ರೇವಣ್ಣನಿಗೆ ತಪ್ಪಿಸ್ಕೊಳ್ಳೋಕೆ ಅವಕಾಶ ಇಲ್ಲ. ಇನ್ನೊಂದು ಕಡೆಯಿಂದ ಆತ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ದಾನೆ. ಇವತ್ತು ಅವರ ಇಡೀ ಫ್ಯಾಮಿಲಿಗೆ ಇವತ್ತು ಪ್ರಮುಖ ದಿನ ಆಗುತ್ತೆ. ಕಾರಣ, ಭವಾನಿ ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆ ಇವತ್ತು ನಡೆಯುತ್ತೆ. ಪ್ರಜ್ವಲ್ ರೇವಣ್ಣ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ನಡೆಯುತ್ತೆ. ರೇವಣ್ಣ ನನ್ನ ಎರಡು ಕೇಸನ್ನು ರದ್ದುಗೊಳಿಸಬೇಕು ಅಂತಲೂ ಕೂಡ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಅವೆಲ್ಲವಕ್ಕೆ ಸಂಬಂಧಪಟ್ಟಾಗಿ ಇವತ್ತು ಆದೇಶ ಹೊರಬೀಳುವಂತ ಸಾಧ್ಯತೆ ಇದೆ. ಅವ್ರು ಮೂರು ಜನರಲ್ಲಿ ಯಾರಿಗೆ ಗುಡ್ ನ್ಯೂಸ್ ಬರುತ್ತೆ, ಯಾರಿಗೆ ಬ್ಯಾಡ್ ನ್ಯೂಸ್ ಬರುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಪ್ರಜ್ವಲ್ ರೇವಣ್ಣನಿಗಂತೂ ಯಾವುದೇ ಕಾರಣಕ್ಕೂ ನಿರೀಕ್ಷಣಾ ಜಾಮೀನು ಸಿಗೋದಿಲ್ಲ. ಯಾಕಂದ್ರೆ ಇದು ಅತ್ಯಾಚಾರ ಪ್ರಕರಣ, ಲೈಂಗಿಕ ದೌರ್ಜನ್ಯ ಪ್ರಕರಣ ಅಥವಾ ಅತ್ಯಾಚಾರ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಜಾಮೀನು ಸಿಗೋದಿಲ್ಲ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಇವತ್ತು ಜಾಮೀನನ್ನ ಅಪ್ಪಿ ತಪ್ಪಿಯೂ ಕೂಡ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಸದ್ಯಕ್ಕೆ ಇರುವಂತ ಕಾನೂನು ಪ್ರಕ್ರಿಯೆ. ಇನ್ನು ತುಂಬಾ ಜನರಿಗೆ ಪ್ರಶ್ನೆ ಅಂದ್ರೆ, ಆತ ಪ್ರಭಾವಿಯಾಗಿರುವಂತ ಕಾರಣಕ್ಕಾಗಿ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗತ್ತೆ, ಏನಾದ್ರೂ ಮಾಡಬಹುದಾ ಅಂತ. ಆದ್ರೆ ಮೇಲ್ನೋಟಕ್ಕೆ ಗಮನಿಸಿದಾಗ ತಪ್ಪಿಸಿಕೊಳ್ಳುವಂತ ಸಾಧ್ಯತೆ ಕಡಿಮೆ ಇದೆ. ಆದ್ರೆ ಅವರ ಕುಟುಂಬದಿಂದ ಅಂತಹ ಪ್ರಯತ್ನ ನಡೀತಾ ಇದೆ. ಸಂತ್ರಸ್ತ ಮಹಿಳೆಯರಿಗೆ ರಾತ್ರೋರಾತ್ರಿ ಕರೆ ಮಾಡಿ ಭವಾನಿ ರೇವಣ್ಣ ಬೆದರಿಕೆ ಹಾಕ್ತಿದ್ದಾರಂತೆ. ರೇವಣ್ಣ ಓರ್ವ ಮಹಿಳೆಯನ್ನ ಕಿಡ್ನಾಪ್ ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟು ಈಗಾಗಲೇ ಜೈಲುವಾಸವನ್ನ ಅನುಭವಿಸಿ ಹೊರಗಡೆ ಬಂದಿದ್ದಾರೆ. ಈ ರೀತಿಯಾಗಿ ಅವರ ಕುಟುಂಬ ಈ ಪ್ರಕರಣದಿಂದ ಪ್ರಜ್ವಲನ್ನ ಬಚಾವ್ ಮಾಡೋದಕ್ಕೆ ಏನೇನು ಮಾಡಬೇಕು ಎಲ್ಲ ಪ್ರಯತ್ನವನ್ನು ಕೂಡ ಮಾಡ್ತಾ ಇದೆ. ಹಾಗೆ ಇನ್ನೊಂದು ಮಾಹಿತಿಯ ಪ್ರಕಾರ ಇಷ್ಟು ದಿನಗಳವರೆಗೂ ಕೂಡ ಪ್ರಜ್ವಲ್ ರೇವಣ್ಣನ ಜೊತೆಗೆ ಇಡೀ ಕುಟುಂಬದವರು ಸಂಪರ್ಕದಲ್ಲಿ ಇದ್ರಂತೆ. ಒಂದೊಳ್ಳೆ ಟೈಮ್ ನೋಡ್ಕೊಂಡು ವಾಪಸ್ ಬಾ ಅಂತ ಅವರೇ ಸಲಹೆಯನ್ನ ಕೊಟ್ಟಿದ್ರು. ಅವರ ಸಲಹೆಯ ಪ್ರಕಾರವೇ ಪ್ರಜ್ವಲ್ ರೇವಣ್ಣ ಇದೀಗ ವಾಪಸ್ ಬಂದಿದ್ದಾನೆ ಅಂತ ಹೇಳಲಾಗ್ತಿದೆ. ಇದರ ನಡುವೆ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಅಂದ್ರೆ, ಕುಮಾರಸ್ವಾಮಿ ಕುಟುಂಬ ಈ ಬೆಳವಣಿಗೆಯಿಂದ ಅಂತರವನ್ನ ಕಾಯ್ದುಕೊಂಡಿದೆ. ಎಷ್ಟು ಅಂತರವನ್ನ ಕಾಯ್ದುಕೊಳ್ಳೋ ಸಾಧ್ಯವೋ ಅಷ್ಟು ಅಂತರವನ್ನ ಕಾಯ್ದುಕೊಳ್ತಾ ಇದೆ. ಪ್ರಜ್ವಲ್ ರೇವಣ್ಣ ಇವತ್ತು ಭಾರತಕ್ಕೆ ವಾಪಸ್ ಬಂದಿದ್ರೆ ಆತ ಕುಮಾರಸ್ವಾಮಿ ಕುಟುಂಬದವರು ಕಬಿನಿಗೆ ಪ್ರವಾಸಕ್ಕೋಸ್ಕರ, ವಿಹಾರಕ್ಕೋಸ್ಕರ ಹೋಗಿದ್ದಾರೆ. ಈ ಕುಟುಂಬದವರ ಸಹವಾಸವೇ ಬೇಡ, ಅವರ ಪರವಾಗಿ ನಾವೇನಾದ್ರೂ ಸಮರ್ಥನೆ ಮಾಡ್ಕೊಂಡ್ರೆ, ಅವರ ಪರವಾಗಿ ನಿಂತ್ಕೊಂಡ್ರೆ ನಮ್ಮ ಹೆಸರು ಇನ್ನಷ್ಟು ಹಾಳಾಗಿ ಬಿಡುತ್ತೆ, ಪಕ್ಷವು ಇಕ್ಕಟ್ಟಿಗೆ ಸಿಕ್ಕಾಕೊಂಡು ಬಿಡುತ್ತೆ ಅಂತ ಕುಮಾರಸ್ವಾಮಿ ಸೀದಾ ಕಬಿನಿ ಕಡೆಗೆ ಹೋಗಿಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ ಪ್ರಜ್ವಲ್ ರೇವಣ್ಣ ಇದೀಗ ಮಾಡಿದಂತಹ ಪಾಪಕೃತ್ಯಕ್ಕೆ, ಮಾಡಿದಂತಹ ನೀಚ ಕೃತ್ಯಕ್ಕೆ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾನೆ. ಏನೇನು ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಹಂತ ಹಂತವಾಗಿ ಕಾದು ನೋಡೋಣ. ಆತ ತೀರಾ ಪ್ರಭಾವಿ ಎನ್ನುವ ಕಾರಣಕ್ಕಾಗಿ ಅಷ್ಟು ಸುಲಭಕ್ಕೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಈಗ ನೋಡ್ತಿರುವ ಪ್ರಕಾರ. ಅದರ ಮುಂದೆ ಈ ಮಾಧ್ಯಮದವರು ಸೈಲೆಂಟ್ ಆದ ಬಳಿಕ, ಪ್ರಕರಣದ ಕಡೆಗೆ ಎಲ್ಲರೂ ಗಮನ ಕೊಡೋದು ನಿಂತ ಬಳಿಕ ಹೇಳಕ್ಕಾಗಲ್ಲ, ಏನು ಬೇಕಾದರೂ ಆಗುವ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಈ ಮುರುಘಾಮಠ ಕೇಸ್ನಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಓರ್ವ ಸಂತ್ರಸ್ತೆಗೆ ಬೆದರಿಕೆಯನ್ನ ಹಾಕಿ ಕಿರುಕುಳವನ್ನ ಕೊಟ್ಟು ಆ ಸಂತ್ರಸ್ತೆ ವಿದ್ಯಾರ್ಥಿನಿ ಇದೀಗ ಬೇರೆ ಕಡೆಗೆ ಓಡ್ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಆರಂಭದಲ್ಲಿ ಮುರುಘಾ ಶಿವಮೂರ್ತಿಗೆ ಅಂಥದ್ದೇನು ಮಾಡೋಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಯಾವಾಗ ಎಲ್ಲರೂ ಕೂಡ ಆ ಕಡೆಯಿಂದ ಗಮನವನ್ನ ಬೇರೆ ಕಡೆಗೆ ಸೆಳೆದ್ಬಿಟ್ರು ಅಂಥದ್ದೆಲ್ಲವೂ ಕೂಡ ಸದ್ದಿಲ್ಲದೆ ನಡೀತಾ ಇದೆ. ಹೀಗಾಗಿ ಮಾಧ್ಯಮದವರು ಈ ಕಡೆ ಗಮನ ಕೊಡಲಿಲ್ಲ ಅಂತ ಆದ್ರೆ ಅಂಥದ್ದೆಲ್ಲವೂ ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.